ಯಾನ್ ದಕ್ಕುನು ಯಾನ್ ಪಾಡ್ನ ಮಡನ್ ನಕ್ಕುನು ಪಟ್ಟಿಗಳ ಎಂಕ್ ಮಾತಾಡುವ.
ಕನ್ನಡ ಮೂವೀಸಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನ ಮಾಡಿದ್ದೆ. ಈಗ ತುಳುನಲ್ಲಿ ಇದು ನನ್ನ ಮೊದಲನೇ ಮೂವಿ. ಹಾಗೆ ಕನ್ನಡದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊತಿರುವ ಮೂವಿ ಇದೆ ದಸ್ಕತ್. ತುಳುನಾಡಿನಲ್ಲಿ ಇದೊಂದು ದೊಡ್ಡ ಮಟ್ಟಿಗೆ ಸಹಿ ಹಾಕಿ ಕನ್ನಡದಲ್ಲಿ ಮೇ 9ಕ್ಕೆ ರಿಲೀಸ್ ಆಗ್ತಿದೆ. ಈ ಮೂವಿನಲ್ಲಿ ನಮ್ಮ ತುಳುನಾಡಿನ ಆಚಾರ ವಿಚಾರವನ್ನು ತೋರಿಸುವಂಥ ಮೂವಿ. ಹಾಗೆ 16ನೇ ಫಿಲಮ್ ಫೆಸ್ಟಿವಲಲ್ಲಿ ಇದು ನಮಗೆ ಥರ್ಡ್ ಪ್ರೈಸ್ ಕೂಡ ಬಂದಿತ್ತು. ಖಂಡಿತವಾಗ್ಲೂ ಕನ್ನಡದ ಜನತೆಗೆ ನಮ್ಮ ಮೂವಿ ಇಷ್ಟ ಆಗುತ್ತೆ ಅನ್ಕೋತೀನಿ. ನಾನು ಈ ಮೂವಿನಲ್ಲಿ ಬಾಗಿ ಅನ್ನೋ ಪಾತ್ರ ಮಾಡಿದ್ದೀನಿ. ಇದರಲ್ಲಿ ಲವ್ ಸ್ಟೋರಿ ಬರುತ್ತೆ. ಅಂದರೆ ಈಗಿನ ಲವ್ ಸ್ಟೋರಿ ಅಲ್ಲ, 90ಸಲ್ಲಿ ಇದ್ದಿದ್ದಂಥ ಒಂದು ವಿಲೇಜಲ್ಲಿ ನಡೆಯುವಂಥ ಲವ್ ಸ್ಟೋರಿ.
ದಸ್ಕತ್ ಸಿನಿಮಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾನು ಕನ್ನಡ ಸಿನಿಮಾದಲ್ಲಿ ನಾಯಕ ನಟನಾಗಿ ಅಭಿನಯ ಮಾಡ್ತಿರುವಂಥ ಸಿನಿಮಾ. ದಸ್ಕತ್ ಸಿನಿಮಾದಲ್ಲಿ ಇಲ್ಲಿ ಏನು ನನ್ನ ನೋಡ್ತೀರಿ ದೀಕ್ಷಿತ್, ಅಲ್ಲಿ ಶೇಖರ್ ಅನ್ನುವಂಥ ಪಾತ್ರ ಮಾಡಿದರೆ ಕಂಪ್ಲೀಟ್ ಚೇಂಜ್ ಆಗಿರುತ್ತೆ. ಅಲ್ಲಿ ಗಡ್ಡೆ ಎಲ್ಲ ತೆಗೆದಿದ್ದೇನೆ, ಸ್ವಲ್ಪ ಕಪ್ಪೆಲ್ಲ ಆಗಿದ್ದೀನಿ ಸಿನಿಮಾಗೋಸ್ಕರ. ಒಂದು ಅದ್ಭುತವಾದ ಒಂದು ಹಳ್ಳಿಯ ಒಂದು ಹುಡುಗನ ಪಾತ್ರವನ್ನು ನಾನು ಅಲ್ಲಿ ನಿಭಾಯಿಸಿದ್ದು. ದಸ್ಕತ್ ಸಿನಿಮಾ ಬಹಳ ಕಷ್ಟಪಟ್ಟು, ಬಹಳ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ. ಅಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಉಡುಪಿ ಜಿಲ್ಲೆ ಎಲ್ಲ ನಮ್ಮ ತುಳುನಾಡಿನ ಎಲ್ಲ ಜನರು ಈ ಸಿನಿಮಾನ ದೊಡ್ಡ ಮಟ್ಟದಲ್ಲಿ ಗೆಲ್ಲಿಸಿ ಈಗ ಅಲ್ಲಿಗೆ ಮಾತ್ರ ಸೀಮಿತ ಆಗಿರಬಾರ್ದು, ನಮ್ಮ ಸಿನಿಮಾನ ಆಲ್ ಓವರ್ ಕರ್ನಾಟಕ ಕನ್ನಡಿಗರು ಕೂಡ ನೋಡಬೇಕು ಈ ಸಿನಿಮಾನ ಅನ್ನುವಂಥ ನಿಟ್ಟಿನಲ್ಲಿ ನಾವು ಮೇ 9ಕ್ಕೆ ಬಿಡುಗಡೆ ಮಾಡ್ತಾ ಇದ್ದೇವೆ. ನಾನು ಒಂದು ಪ್ರಾಮಿಸ್ ಮಾಡ್ತೀನಿ, ಈ ಸಿನಿಮಾ ನೀವು ಥಿಯೇಟ್ರಲ್ಲಿ ನೋಡ್ತಾ ಇದ್ದಾಗ ನೀವು ಸಿನಿಮಾ ಜೊತೆ ಖಂಡಿತವಾಗ್ಲೂ ಟ್ರಾವೆಲ್ ಮಾಡ್ತೀರಿ. ಅಂಥ ಒಂದು ಅದ್ಭುತವಾದ ಏನು ನೇಚರ್ ಆಗಿರ್ಬೋದು, ಸಿನಿಮಾಟೋಗ್ರಫಿ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಅಥವಾ ನಾನು ಮಾಡಿದ ಪಾತ್ರ ಆಗಿರ್ಬೋದು, ಶೇಖರ್ ಆಗಿರ್ಬೋದು, ಭಾಗ್ಯ ಆಗಿರ್ಬೋದು, ಬಾಡು ಆಗಿರ್ಬೋದು, ಕೇಶವ, ನನ್ನ ನನ್ನ ಹತ್ರಲ್ಲಿರುವಂಥ ಪಾತ್ರಗಳು ನಿಮಗೂ ಕೂಡ ಅನಿಸುತ್ತೆ, ಈ ಶೇಖರ್ ಅನ್ನುವಂಥ ಪಾತ್ರ ನಮ್ಮ ಮನೆ ಹತ್ತಿರ ಇದ್ದಾನೆ, ಇಲ್ಲದ್ರೆ ನಮ್ಮ ಊರಲ್ಲೊಬ್ಬ ಇದ್ದಾನೆ, ಆ ಥರ ಒಂದು ಫೀಲ್ ಕೊಡುವಂಥ ಸಿನಿಮಾ, ಸಿನಿಮ್ಯಾಟಿಕ್ ಫೀಲ್ ಖಂಡಿತವಾಗ್ಲೂ ನಿಮ್ಗೆ ಸಿಗುತ್ತೆ. ನಾನು ಕೇಳ್ಕೊಳ್ಳೋದು ಇಷ್ಟೇ, ದಸ್ಕತ್ ಸಿನಿಮಾ ಮೇ 9ಕ್ಕೆ ಬಿಡುಗಡೆ ಆಗ್ತಾ ಇದೆ ಆಲ್ ಓವರ್ ಕರ್ನಾಟಕ. ಎಲ್ಲರೂ ಕೂಡ ಬಂದು ಕನ್ನಡಿಗರು ಈ ಸಿನಿಮಾ ನೋಡಿ ನಮ್ಮನ್ನು ಹರಸಿ ಗೆಲ್ಲಿಸಿ ಅಂತ ಕೇಳ್ಕೊಳ್ತೀನಿ.